ಹಾಕಕ್ ಹೋಗ್ಬೇಡಿ. ಪಾಯಿಂಟ್ ನಂಬರ್ 1, ನಾನು ಏನ್ ಕೇಳಿದೀನಿ ಅಂದ್ರೆ ದರ್ಶನ್ ಅವರ ಅಭಿಮಾನಿಗಳಿಗೆ ಇದೆಲ್ಲ ಬೇಕಿತ್ತ? ಟಾಲಿವುಡ್ ಸಿನಿಮಾ ಇಂಡಸ್ಟ್ರಿಯನ್ನ ನೋಡ್ಕೊಂಡು ಕಲಿಬೇಕಾಗಿರತಕ್ಕದ್ದು ಬಹಳ ಇದೆ. ಏನ್ ಕಲಿಬೇಕಾಗಿದೆ? ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಿ ಲೋಕ ಡಿಜಿಟಲ್ ಮೀಡಿಯಾದ ಸಿನಿಮಾ ಲೋಕ. ನಾನು ತರುಣ್ ಲೋಕೇಶ್. ನನ್ನ ವಿಡಿಯೋ ಶುರು ಆಗೋದ್ಕಿಂತ ಮುಂಚಿತವಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ವರದಿಯನ್ನ 3ರಿಂದ 4 ನಿಮಿಷ ಇರ್ಬೋದು, ಹಬ್ಬಬ್ಬ ಅಂದ್ರೆ ಪೂರ್ತಿ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ಬರ್ತಿಳಿಸಿ. ನೀವು ವಿಡಿಯೋವನ್ನ ಪೂರ್ತಿ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ಬರ್ತಿಳಿಸಿ. ಯಾಕೆ ಅಂದ್ರೆ ನಾನು ತಮ್ಲೈನ್ ಆ ರೀತಿ ಹಾಕಿದ್ದೀನಿ, ನೀವು ವಿಡಿಯೋ ಪೂರ್ತಿ ನೋಡಿದ್ರೆ ಏನೇನ್ ಬೇಕು ಅದನ್ನ ಕಮೆಂಟ್ ಹಾಕಕ್ ಹೋಗ್ಬೇಡಿ. ಪಾಯಿಂಟ್ ನಂಬರ್ 1, ನಾನು ಏನ್ ಕೇಳಿದ್ದೀನಿ ಅಂದ್ರೆ ದರ್ಶನ್ ಅವರ ಅಭಿಮಾನಿಗಳಿಗೆ ಇದೆಲ್ಲ ಬೇಕಿತ್ತ? ಪಾಯಿಂಟ್ ನಂಬರ್ 2, ಟಾಲಿವುಡ್ ಸಿನಿಮಾ ಇಂಡಸ್ಟ್ರಿಯನ್ನ ನೋಡ್ಕೊಂಡು ಕಲಿಬೇಕಾಗಿರತಕ್ಕದ್ದು ಬಹಳ ಇದೆ. ಏನ್ ಕಲಿಬೇಕಾಗಿದೆ? ಪಾಯಿಂಟ್ ನಂಬರ್ 3, ದರ್ಶನ್ ಅವರ ಅಭಿಮಾನಿಗಳ ಪರ ಯಾರು ನಿಲ್ತಾ ಇಲ್ಲ. ಹಾಗಾದ್ರೆ ಯಾರು ನಿಲ್ತಾ ಇಲ್ಲ, ಯಾರು ನಿಲ್ಬೇಕಿತ್ತು? ಈ ವಿಡಿಯೋದಲ್ಲಿ ಸಂಪೂರ್ಣವಾದಂತ ಒಂದು ಡಿಸ್ಕಷನ್ ಮಾಡೋಣ. ಈ ವಿಡಿಯೋ ಶುರು ಆಗೋದ್ಕಿಂತ ಮುಂಚೆ ಒಂದು ಉದಾಹರಣೆಯನ್ನ ಕೊಡ್ತಾ ಶುರು ಮಾಡ್ತೀನಿ, ಕೇಳಿಸ್ಕೊಡ್ರಪ್ಪ. ಈಗ ಒಂದು ಮನೆ ಅಂತ ಅನ್ಕೊಳ್ಳಿ, ಒಂದು ಜಾಯಿಂಟ್ ಫ್ಯಾಮಿಲಿ ಅಂತಾನೆ ಅನ್ಕೊಳ್ಳಿ. ಆ ಜಾಯಿಂಟ್ ಫ್ಯಾಮಿಲಿಯಲ್ಲಿ 4 ಜನ ಅಣ್ಣ ತಮ್ಮಂದಿರು ಇರ್ತಾರೆ. 4 ಜನಕ್ಕೆ ಸಣ್ಣ ಪುಟ್ಟ ಮನಸ್ತಾಪಗಳು ಹಂಗೆ ಹಿಂಗೆ ಅಂತ ಮನೆಗಳಲ್ಲಿ ಸಹಜವಾಗಿ ಬರ್ತಾ ಇರುತ್ತೆ. ಅವಾಗ ಮನೆಯಲ್ಲಿ ಅಷ್ಟಕ್ಕಷ್ಟೇ ಅವ್ರ ಮಧ್ಯ ಒಟ್ಟಲ್ಲಿ ಅಣ್ಣನ ಮೇಲೆ ತಮ್ಮನ್ ಪ್ರೀತಿ ಇರುತ್ತೆ, ತಮ್ಮನ ಮೇಲೆ ಅಣ್ಣನ್ಗೆ ಪ್ರೀತಿ ಇರುತ್ತೆ ಒಳಗಡೆ, ಬಟ್ ಅಷ್ಟಕ್ಕಷ್ಟೇ. ಅವಾಗ ಒಂದಿನ ಏನಾಗುತ್ತೆ ಅಂದ್ರೆ ರೋಡಲ್ಲಿ ಹಿಂಗೆ ಹೋಗ್ತಾ ಇರ್ತಾರೆ. ರೋಡಲ್ಲಿ ಹೋಗ್ಬಾಕ ಯಾರೋ ಆದಿಲಿ ಬೀದಿಲಿ ಹೋಗೋನು ಅವ್ರ ಅಣ್ಣಂಗೆ ಇಟ್ಕೊಂಡ್ ಚೆನ್ನಾಗಿ ಹೊಡಿತಾ ಇರ್ತಾರೆ. ಅಣ್ಣಂಗೋ ತಮ್ಮಂಗೋ ಯಾರಿಗೋ ಇಟ್ಕೊಂಡ್ ಚೆನ್ನಾಗಿ ಹೊಡಿತಾ ಇರ್ತಾರೆ. ಇವ್ರು 3 ಜನ ಅಣ್ಣ ತಮ್ಮಂದಿರು ಸೈಡಲ್ಲಿ ಹಿಂಗ್ ಹೋಗ್ತಾ ಇರ್ತಾರೆ. ಅವ್ರು ಹೊಡಿತಾ ಇರೋದನ್ನ ನೋಡ್ಕೊಂಡು ಸುಮ್ನೆ ನಿಂತಿದ್ರೆ ಅದು ತಪ್ಪೋ ಸರಿಗೆ ನೀವೇ ಕಮೆಂಟ್ ಮುಖಾಂತರ ಬರ್ತಿಳಿಸಿ. ಯಾಕೆ ಈ ಉದಾಹರಣೆಯನ್ನ ಕೊಟ್ಟೆ ಅಂದ್ರೆ ನಮ್ಮ ಸಿನಿಮಾ ಇಂಡಸ್ಟ್ರಿ ಕನ್ನಡ ಸ್ಯಾಂಡಲ್ವುಡ್ ಇಂಡಸ್ಟ್ರಿಯಲ್ಲಿ ಆಗ್ತಾ ಇರತಕ್ಕದ್ದು ಇದೆ. ಹಂಗನ್ಬಿಟ್ಟು ನಾನು ದರ್ಶನ್ ಅವ್ರಿಗೆ ಹೊಡಿತಾವ್ರೆ ಅಂತ ಹೇಳ್ತಾರೆ, ಅದನ್ನ ತಪ್ಪು ತಿಳ್ಕೊಳಕ್ ಹೋಗ್ಬಿಡಿ. ಒಂದು ಉದಾಹರಣೆಯನ್ನ ಕೊಟ್ಟಿದ್ದು ನೋಡಿ, ಎಷ್ಟು ಯೂನಿಟಿಯಿಂದ ಎಲ್ಲ ಸಿನಿಮಾ ನಟರ ಅಭಿಮಾನಿಗಳು ಹಿಂಗ್ ನಿಂತ್ಕೊಂಡಿದ್ದಾರೆ ಅಂತ ನೋಡಿ. ಅಲ್ಲಿ ಯಾರಪ್ಪ ಅಲ್ಲು ಅರ್ಜುನ್ ಅಭಿಮಾನಿ ನಿಂತ್ಕೊಂಡಿದ್ದಾರೆ, ಪ್ರಭಾಸ್ ಅವರ ಅಭಿಮಾನಿಗಳು ನಿಂತಿದ್ದಾರೆ, NTR ಅಭಿಮಾನಿಗಳು ನಿಂತಿದ್ದಾರೆ. ಸಹಜವಾಗಿ ಎಲ್ಲ ಅಭಿಮಾನಿಗಳು ಸಹಿತ ಆ ಸಿನಿಮಾ ಇಂಡಸ್ಟ್ರಿ ಪರವಾಗಿ ನಿಂತ್ಕೊಂಡಿದ್ದಾರೆ. ನಮ್ಮಲ್ಲಿ ಯಾರು ನಿಂತ್ಕೊಂಡ್ರು? ಬರೀ ದರ್ಶನ್ ಅವರ ಅಭಿಮಾನಿಗಳು ಮಾತ್ರ ನಿಂತಿರತಕ್ಕದ್ದು, ಬೇರೆಯವ್ರು ನಿಂತಿಲ್ಲ. ಯಾಕೆ ನಿಂತಿಲ್ಲ? ನಮಗ್ ಬೇಡದಲ್ಲೇ ಇರುವಂತ ವಿಚಾರ ಅದು, ದರ್ಶನ್ ಅವ್ರ ಬಗ್ಗೆ ಮಾತಾಡ್ತಾ ಇರೋದು ಅಂತ ಬೇರೆ ಅಭಿಮಾನಿಗಳು ಹಿಂಗಿದ್ಬಿಟ್ರೆ ಏನ್ ಅರ್ಥ ಅಂತ ನಾನು ಕೇಳ್ತಾ ಇರತಕ್ಕದ್ದು. ಹಂಗನ್ಬಿಟ್ಟು ನನಗೆ ಅಲ್ಲಿ ಹೋಗಿ ಮಚ್ಚಿ ಕುಡ್ಲಿ ಇಟ್ಕೊಂಡು ಕಿತ್ತಾಡಿ ಅಂತ ಹೇಳ್ತಾ ಇಲ್ಲ, ಯೂನಿಟಿಯನ್ನ ತೋರಿಸಿ ಅಂತ ಹೇಳ್ತಾ ಇರತಕ್ಕದ್ದು ಎಲ್ಲ ಅಭಿಮಾನಿಗಳಿಗೂ. ಅಕಸ್ಮಾತ್ ದರ್ಶನ್ ಅವರ ಅಭಿಮಾನಿಗಳಿಗೂ ಸುದೀಪ್ ಅವರ ಅಭಿಮಾನಿಗಳ ಮಧ್ಯೆ ಮನಸ್ತಾಪ ಬಂತು, ದರ್ಶನ್ ಅವರು ಮತ್ತು ಧ್ರುವ ಸರ್ಜಾ ಅವರ ಅಭಿಮಾನಿಗಳ ಮಧ್ಯೆ ಮನಸ್ತಾಪ ಬಂತು ಅಂತ ಅನ್ಕೊಳ್ಳಿ. ಅವಾಗ ಮಧ್ಯಕ್ಕೆ ನಾವೆಲ್ಲ ಹೋಗೋತಕ್ಕದ್ದು ತಪ್ಪು. ಯಶ್ ಅವರ ಅಭಿಮಾನಿಗಳು ಹೋಗಿ ಅಥವಾ ಶಿವರಾಜ್ ಕುಮಾರ್ ಅವರ ಅಭಿಮಾನಿಗಳು ಹೋಗಿ, ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಹೋಗಿ ಮಧ್ಯಕ್ಕೆ ಹೋಗಿ ಅದನ್ನ ಸರಿದೂಗಿಸಿ ಅಂತ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಎಲ್ಲ ನಮ್ಮವರಾಗಿರ್ತಾರೆ. ಬಟ್ ಯಾರೋ ಹೊರಗಡೆ ಬಂದ್ಬಿಟ್ಟು ಆ ರೀತಿ ಮಾಡ್ತಾ ಇದ್ದಾನೆ ಅಂದ್ರೆ ನಾವು ಯೂನಿಟಿಯನ್ನ ತೋರಿಸ್ಲೇಬೇಕಲ್ವಾ? ನಾವು ಕರ್ನಾಟಕದಲ್ಲೇ ಹಿಂಗೆ ಕಾವೇರಿ ನೀರ್ ವಿಚಾರಕ್ಕೂ ಅಷ್ಟೇ, ಭಾಷೆ ವಿಚಾರಕ್ಕೂ ಅಷ್ಟೇ, ಏನಕ್ಕೂ ಒಂದಾಗಲ್ಲ. ಬರೀ ಯಾರೋ ಒಂದ್ ವ್ಯಾಪ್ತಿ ಇರುತ್ತೋ ಅವ್ರು ಮಾತ್ರ ಒಂದಾಗೋದು, ಯಾರು ಬುಡಕ್ ಬಂದಿರುತ್ತೋ ಅವ್ರು ಮಾತ್ರ ಒಂದಾಗೋದು. ಆಯ್ತು ಹೋಗ್ಲಿ, ದರ್ಶನ್ ಅವರ ಅಭಿಮಾನಿಗಳು ಫ್ಯಾನ್ ಬೇಸ್ ಜಾಸ್ತಿ ಇದೆ, ಹೆಂಗೋ ಫೈಟ್ ಮಾಡ್ತಾ ಇದ್ದಾರೆ, ಅವ್ರ ಕ್ಷಮೆಯನ್ನು ಕೇಳಿಸ್ಬಿಟ್ಟಿದ್ದಾರೆ ಆಲ್ರೆಡಿ ಬಿಟ್ಟಾಕಿ. ಇಂಟ್ರೊಡಕ್ಷನ್ ಆಗ್ತಿರುವಂತ ನಟ ಯಾರೋ ಯುವ ನಟ, ಹೊಸ ನಟಂಗಿ ತರ ಆಗಿದ್ರೆ ನಿಲ್ತಾ ಇದ್ರ ಆ ನಟನ್ ಪರ? ನನ್ನ ಪ್ರಶ್ನೆ ಇದು. ದರ್ಶನ್ ಅವ್ರ ಪರ ಅಭಿಮಾನಿಗಳಿದ್ದಾರೆ, ಫಾಲೋವರ್ಸ್ ಜಾಸ್ತಿ ಇದೆ, ಹೆಂಗೋ ನಡೆಯುತ್ತದೆ. ಬಟ್ ಬೇರೆ ನಟರು, ಹೊಸ ನಟರಿಗೆ ಯಾರಿಗಾರು ಈ ರೀತಿ ಆಗ್ಬಿಟ್ಟಿದ್ರೆ ಪರಿಸ್ಥಿತಿ?
ಹಿಂಗೆ ಟ್ರೋಲ್ ಮಾಡ್ತಾ ಇದ್ರೆ ಯಾರು ನಿಲ್ತಾ ಇದ್ರು? ಬೇರೆ ಬೇರೆ ಹೀರೋಗಳ ಅಭಿಮಾನಿಗಳು ನಿಲ್ತಾ ಇದ್ರ? ಟಾಲಿವುಡ್ನ ನೋಡ್ ಕಲಿಬೇಕಾಗಿರತಕ್ಕದ್ದು ಏನು ಅಂದ್ರೆ ಯೂನಿಟಿ. ನಮ್ಮ ಇಂಡಸ್ಟ್ರಿಲಿ ಅದಿಲ್ಲ ಅಭಿಮಾನಿಗಳ ಮಧ್ಯೆ. ಇದು ಇರುವಂತ ವಾಸ್ತವ ಸತ್ಯ. ಅವ್ರು ಬಂದ್ಬಿಟ್ಟು ತಲಾಟೆ ಮಾಡಿ, ಅವ್ರು ಬಂದು ತಲಾಟೆ ಮಾಡಿದ್ದು ಆಯ್ತು, ಅವ್ರನ್ನ ಕ್ಷಮೆ ಕೇಳಿಸಿದ್ದು ಆಯ್ತು. ಈಗ ಯೂಟ್ಯೂಬು ಇನ್ಸ್ಟಾಗ್ರಾಮಲ್ಲೆಲ್ಲ ಟ್ರೆಂಡ್ ಆಗ್ತಾ ಇದೆ. ಆ ವಿಡಿಯೋದಲ್ಲಿ ನೀವು ಅನ್ಕೊಂಡಿರ್ಬೋದು ಏನೋ ದುಡ್ಡು ಮಾಡಕ್ ಮಾಡಿದ್ದಾನೆ ಹಂಗೆ ಹಿಂಗೆ ಅಂತ ಇದ್ರೆ ನಂಗೆ 1 ರೂಪಾಯಿ ದುಡ್ಡು ಬರೋದಿಲ್ಲ, ದುಡ್ಡು ಬೇಕಾಗೂ ಇಲ್ಲ, ಅಕಸ್ಮಾತ್ ಏನಾದ್ರು ಮಾಡಿಟ್ಟೆ ದರ್ಶನ್ ನಾನಾದ್ರೆ ವಿಡಿಯೋ ಅಂತ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ಬರ್ತಿಳಿಸಿ. ನಮ್ಮ ಚಾನಲ್ಗೆ ನಾವು ಫಸ್ಟ್ ಟೈಮ್ ಭೇಟಿ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಮೇಲೆ ಕೂಡ ಕ್ಲಿಕ್ ಮಾಡ್ಬೋದು. ನಿಮ್ಮ ಪ್ರಶ್ನೆಗಳು ಏನಾದ್ರು ಇದ್ರೆ ಪ್ರಶ್ನಿಸಬಹುದು ಇನ್ಸ್ಟಾಗ್ರಾಮ್ ಮುಖಾಂತರ. ನೋಡ್ತಾ ಇರಿ Loka Digital Media, ಇದು ಭಯವಿಲ್ಲದ ಧ್ವನಿ, ನಿಮ್ಮ ಧ್ವನಿ.